ನಮಸ್ತೆ ಹೇಳಿ.
ಏನಮ್ಮ ಇದು, ಏನೇನೆಲ್ಲ ಸಿಗುತ್ತೆ ನಿಮ್ಮ ಹತ್ರ?
ನಮ್ಮ ಹತ್ರ ಬೇಲ್ಪುರಿ, ಚುರುಮುರಿ ಎಲ್ಲ ಸಿಗುತ್ತೆ. ನಮಗೂ ಒಂದು ಹೊಟ್ಟೆಪಾಡು. ಇಲ್ಲಿ ಮ್ಯಾಚ್ ಆಡ್ದಾಗೆಲ್ಲ ನಾವು ಬರ್ತೀವಿ, ವ್ಯಾಪಾರ ಮಾಡ್ತೀವಿ. ಈ RCB ಗೆದ್ದಾಗ ಒಂಚೂರು ವ್ಯಾಪಾರ ಚೆನ್ನಾಗಾಗುತ್ತೆ, ಖುಷಿ ಖುಷಿಯಾಗಿ ಹೋಗ್ತಾರೆ. ಸೋತಾಗ ಅವ್ರಿಗೂ ಹೊಟ್ಟೆ ಬೇಜಾರಾಗುತ್ತೆ, ಅವಾಗೇನು ತಿನ್ನಲ್ಲ ಕುಡಿಯಲ್ಲ, ಹೊಟ್ಟೋಗ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಒಂದು ಟೈಮ್ ಆಗುತ್ತೆ, ಒಂದೊಂದು ಟೈಮ್ ಆಗಲ್ಲ. ಒಟ್ಟಲ್ಲಿ ಮ್ಯಾಚ್ ನಡೆದಾಗೆಲ್ಲ ನಮಗೂ ಒಂಥರ ನಮ್ಮ ಹೊಟ್ಟೆ ಪಾಡುನು ಆಗುತ್ತೆ. ಹಂಗಾಗಿ ನಾವು ಮ್ಯಾಚು ಸ್ಟಾರ್ಟ್ ಆದಾಗಿಂದ ನಾವು ಬರ್ತಾನೆ ಇರ್ತೀವಿ ಮ್ಯಾಚ್ಗೆ.
ಎಷ್ಟು ವರ್ಷದಿಂದ ಆಗ್ತಾ ಇದ್ದೀರಾ?
ಆಯ್ತು, ಮ್ಯಾಚ್ ಇಲ್ಲಿ ಬ್ಯಾಂಗ್ಳೂರಲ್ಲಿ ಯಾವಾಗ ಯಾವಾಗ ಎಷ್ಟು ವರ್ಷದಿಂದ ನಡೀತಾ ಇದೆ ಅಷ್ಟು ವರ್ಷದಿಂದನೂ ಬರ್ತಾ ಇದೀವಿ ನಾವು.
ಸ್ಟಾರ್ಟಿಂಗಿಂದಲೂ ಮಾಡ್ತಾ ಇದ್ದೀರಾ?
ಸ್ಟಾರ್ಟಿಂಗಿಂದನೂ ಮಾಡ್ತಾ ಇದೀವಿ.
ಇದರಲ್ಲಿ RCB ಮತ್ತೆ CSK ಬಿಟ್ರೆ ಬೇರೆ ಯಾವ ಟೀಮ್ ಇದ್ದಾಗ ಇಲ್ಲಿ ಜಾಸ್ತಿ ವ್ಯಾಪಾರ ಆಗುತ್ತೆ ನಿಮಗೆ?
ನಾವು ಬೇರೆಯವ್ರು ಇದ್ದಾಗೂ ಬರೋದಿಲ್ಲ, ನಾವು RCB ಇದ್ದಾಗೆ ಬರೋದು.
ಓ, ನೀವು RCB fan.
RCB ಇದ್ದಾಗೆ ಬರೋದು ನಾವು, RCB ಇದ್ದಾಗೆ ವ್ಯಾಪಾರ ಮಾಡ್ಕೊಂಡು ಹೋಗೋದು.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಆಯ್ತು, ಒಂದು 20 ವರ್ಷದಿಂದನೂ ಮಾಡ್ತಾ ಇದೀವಿ.
ಓಕೆ, ಏನೇನ್ ಮಾಡ್ತಾ ಇದ್ದೀರಾ?
ಅದೇ ಇದೆ ಚುರುಮುರಿ, ವಾಟರು ಎಲ್ಲ ಮಾರ್ತೀವಿ.
ಇದೇ ಬಿಸ್ನೆಸ್ ನಿಮ್ದು?
ಇದೇ ಬಿಸ್ನೆಸ್. ಹೊರಗಡೆ ಬೇರೆ ಕಡೆ ಹೋದ್ರು ನಾವು ಇದೇ ಬಿಸ್ನೆಸ್ಸು, ಇಲ್ಲಾದ್ರೂ ಇದೇ ಬಿಸ್ನೆಸ್.
ಇಲ್ಲ, ಈಗ ಮ್ಯಾಚ್ ಇಲ್ಲದೆ ಇದ್ದಾಗ ಎಲ್ಲೆಲ್ಲ ಹಾಕ್ತೀರಾ ಏನು?
ಮ್ಯಾಚ್ ಇಲ್ಲದೆ ಇದ್ದಾಗ ಎಲ್ಲೆಲ್ಲ ಫಂಕ್ಷನ್ ಇರುತ್ತೋ, ಸಿದ್ದರಾಮಯ್ಯ ಅವ್ರದ್ದು, ಕುಮಾರಸ್ವಾಮಿ ಅವ್ರದ್ದು, ಎಲ್ಲೆಲ್ಲಿ ಮೀಟಿಂಗ್ ಇರುತ್ತೋ, ಎಲ್ಲೆಲ್ಲಿ ಫಂಕ್ಷನ್ ಇರುತ್ತೋ ಅಲ್ಲೆಲ್ಲ ಹೋಗಿ ವ್ಯಾಪಾರ ಮಾಡ್ತೀವಿ.
ಓಕೆ ಓಕೆ ವ್ಯಾಪಾರ ಎಲ್ಲ ಹೇಗೆ ನಡೀತಾ ಇದೆ? ಅವಾಗ ಮುಂಚೆ ನೋಡಿದ್ದಕ್ಕೂ ಈಗ ನೋಡಿದ್ದಕ್ಕೂ ಏನು?
ಮುಂಚೆ ನೋಡಿದ್ಕು ಈಗ ನೋಡಿರೋದಕ್ಕೂ ಏನೋ ಒಂಚೂರು ಪರವಾಗಿಲ್ಲ, ನಡೀತಾ ಇದೆ. ಏನೋ ಹಂಗೋ ಹಿಂಗೋ ಸಿದ್ದರಾಮಯ್ಯ ಅವ್ರು ಸ್ವಲ್ಪ ರೇಟ್ ಜಾಸ್ತಿ ಮಾಡ್ತಾರೆ, ಅದ್ ಮಾಡ್ತಾರೆ ಇದ್ ಮಾಡ್ತಾರೆ ಅಂತಾರೆ. ಅವ್ರಿಗೂ ಕಷ್ಟ ಇದೆ, ನಮ್ಗಳಿಗೂ ಕಷ್ಟ ಇದೆ. ಒಂದ್ ಕಡೆ ಮಾಡ್ತಾ ಇದಾರೆ, ಒಂದ್ ಕಡೆ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಏನೋ ಹಂಗೋ ಹಿಂಗೋ ನಮ್ಮ ಜೀವನ ನಡೀತಾ ಇದೆ.
ಇನ್ನೊಂದು, IPL ಇಂದ ಕೆಲವರು ಜೀವನ ಹಾಳಾಗ್ತದೆ ಅಂತ ಹೇಳ್ತಾರೆ. ನೀವು ನೋಡಿ ಕೆಲವೊಬ್ರು ಜೀವನ ಕಟ್ಕೊಂಡಿದ್ದೀರಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನ್ ಮಾಡೋದು ಇವಾಗ ನಾವು RCB ಅಂತ ನಾವು ಅಂತೀವಿ. ಕೆಲವರು ಅವ್ರವ್ರು ಇದಕ್ಕೆ ಅವ್ರು ಇದ್ ಮಾಡ್ತಾರೆ, ಏನ್ ಮಾಡಕ್ಕಲ್ಲ. ಈಗ ನಮ್ದು ನಮ್ಗೆ, ಅವ್ರದ್ದು ಅವ್ರಿಗೆ.
ಹಂಗಲ್ಲ, ಈಗ ನೀವು ಇಲ್ಲಿ IPL ನಡೆಯೋದ್ರಿಂದ ಒಂದು ಅಂಗಡಿಗಳು ಹಾಕೊಳ್ತೀರಿ. ಅದೇ IPL ನಡೆಯೋದ್ರಿಂದ ಕೆಲವು ಬೆಟ್ಟಿಂಗ್ ಕಟ್ಬಿಟ್ಟು ಕೆಲವರು ಪ್ರಾಣ ಕಳ್ಕೊಳ್ಳೋದು, ಕೆಲವರು ದುಡ್ಡು ಕಳ್ಕೊಳ್ಳೋದು, ಊರು ಬಿಡೋದು ಇದೆಲ್ಲ ಆಗ್ತಾ ಇರುತ್ತೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದರಿಂದ ನೀವೊಂದು ಜೀವನ ಕಟ್ಕೊಂಡಿದ್ದೀರಾ ಅಂತ.
ನಾವು ಜೀವನ ಕಟ್ಕೊಂಡಿದೀವಿ. ಆ ತರ ಆತ್ಮಹತ್ಯೆ ಎಲ್ಲ ಮಾಡ್ಕೊಳ್ಳೋದು ಯಾಕೆ ನಾವು? ಈ ಒಂದ್ ಟೈಮ್ ಆಗುತ್ತೆ, ಒಂದ್ ಟೈಮ್ ಹೋಗುತ್ತೆ. ಅವೆಲ್ಲ ನಾವು ಆತ್ಮಹತ್ಯೆ ಎಲ್ಲ ಮಾಡ್ಕೊಂಡ್ ಕುತ್ಕೊಂಡ್ರೆ ಆ ತರ ಮಾಡ್ಕೊಳ್ಬಾರ್ದು.
ಅಲ್ಲ, ಬೆಟ್ಟಿಂಗ್ ಕಟ್ಟೋರ್ಗೆ ಏನ್ ಹೇಳ್ತೀರಾ ಅಂತ?
ಅವ್ರಿಗೆ ಬುದ್ಧಿ ಇಲ್ದೆ ಮಾಡ್ಕೊಂತಾರೆ, ಅದ್ನ ಏನ್ ಹೇಳಕ್ಕಾಗುತ್ತೆ?
ಅಲ್ಲ, ಬೆಟ್ಟಿಂಗ್ ಎಲ್ಲ ಕಟ್ತಾರೆ, ದುಡ್ಡು ಕಟ್ಬಿಟ್ಟು ಮ್ಯಾಚ್ ಆಡ್ತಾರೆ.
ಕಟ್ತಾರೆ, ಅದೆಲ್ಲ ಕಟ್ಟಬಾರ್ದು. ಇವಾಗ ಈಗ ಅವ್ರುನು ಸತಾ ಅವ್ರುನು ಗೆದ್ಕೊಂಡೇ ಬರ್ಬೇಕು ಅಂತಾನು ಆಗಲ್ಲ. ಒಂದ್ ಟೈಮ್ ಒಂದೊಂದ್ ಟೈಮ್ ಇವಾಗ ನಾವು ಐದ್ ಬೆಳ್ಳು ಒಂದ್ ಸಮಕ್ಕಿದ್ಯಾ? ಇಲ್ಲ. ಒಂದ್ ಟೈಮ್ ಆಡ್ತಾರೆ, ಒಂದ್ ಟೈಮ್ ಸೋಲ್ತಾರೆ, ಒಂದ್ ಟೈಮ್ ಗೆಲ್ತಾರೆ.
IPL ಇಂದ ನೀವೊಂದು ಅಂದ್ರೆ ಹೊಟ್ಟೆಪಾಡು ನಡೀತಾ ಇದೆ ಅಂತ.
IPL match ಇಂದಾನೇ ನಮ್ಗೆ ಹೊಟ್ಟೆ ಪಾಡು ನಡೀತಾರೆ. ಅವಾಗೇ ಜಾಸ್ತಿ ಬರೋದು. ಬಾಕಿ ಟೈಮ್ ಎಲ್ಲ ಯಾವಾಗೂ ಜಾಸ್ತಿ ಜನ ಬರಲ್ವಲ್ಲ, ಸುಮಾರು ಜನಗಳು ಬರ್ತಾರೆ. ನಮ್ಮಿಂದ ಎಲ್ಲ ಅವರಿಂದ ನಾವು ನಮ್ಗೆ ಜೀವನ ನಡೀತಾ ಇದೆ. ನಮ್ಮಂತವ್ರು ಸಾವಿರಾರು ಜನ ವ್ಯಾಪಾರಿಗಳು ಬರ್ತಾರೆ. ಅಯ್ಯಬ್ಬ ಮ್ಯಾಚ್ ಆಡ್ತಾರೆ ಮ್ಯಾಚ್ ಆಡ್ತಾರೆ ಅಂತ ಬರ್ತಾರೆ. ನಾವು ಹೊಟ್ಟೆ ಪಾಡು ನಡೆಯುತ್ತೆ. ಈ ನಮಗೂ
ಎಷ್ಟು ವ್ಯಾಪಾರ ಎಲ್ಲ ಹೇಗಾಗುತ್ತೆ?
ಚೆನ್ನಾಗಾಗುತ್ತೆ. IPL match ಅಂದ್ರೇನೆ ತುಂಬಾ ಖುಷಿ. ಚೆನ್ನಾಗಾಗುತ್ತೆ ವ್ಯಾಪಾರ ಎಲ್ಲ.
ನೀವು ಎಷ್ಟು ಎಷ್ಟು ತಂದಿರ್ತೀರಾ? ಎಷ್ಟು ಏನಾದ್ರು?
ಅಯ್ಯೋ, ಒಂದೊಂದ್ ಫುಲ್ಲು ಖಾಲಿ ಆಗಲ್ಲ ಅಂತ, ಒಂದೊಂದ್ ಟೈಮ್ ಖಾಲಿ ಆಗುತ್ತೆ, ಒಂದೊಂದ್ ಟೈಮ್ ಖಾಲಿ ಆಗಲ್ಲ. ಏನು ಮಾಡೋಕ್ಕಾಗಲ್ಲ. ಆದ ಒಟ್ಟಲ್ಲಿ ನಮ್ಗೇನು ಬಂದಿದ್ಕೇನು ಲಾಸ್ ಆಗಲ್ಲ, ಇದು ಅಷ್ಟೇ ಇಷ್ಟು ಆಗುತ್ತೆ.
ಅಂದ್ರೆ ಇಲ್ಲಿರೋ ಪೊಲೀಸರು ಅದು ಯಾವ ರೀತಿ ಸಪೋರ್ಟ್ ಮಾಡ್ತಾರೆ?
ಇಲ್ಲ, ಯಾರು ಏನು ಅನ್ನಲ್ಲ ನಮ್ಗೆ. ಏನೋ ಬಡವರಮ್ಮ ನೀವು ಮಾಡ್ಕೊಂಡು ಹೋಗ್ರಿ, ಸ್ವಲ್ಪ ನಾವು ಬಂದಾಗ ಆ ಕಡೆ ಎತ್ಕೊಳ್ಳಿ, ಈ ಕಡೆ ಎತ್ಕೊಳ್ಳಿ ಅಂತಾರೆ. ನಮ್ ಡ್ಯೂಟಿ ನಾವು ಮಾಡ್ಲೇಬೇಕು ಅಂತ ಹೇಳ್ತಾರೆ. ಅವ್ರು ಬಂದಾಗ ಆ ಕಡೆ ಈ ಕಡೆ ಬಂದಾಗ ನಾವು ಎತ್ತಿಟ್ಕೊಳ್ಳೋದು ಮಾಡೋದು ಮಾಡ್ತೀವಿ.
ನಿಮಗೆ ಕ್ರಿಕೆಟ್ ನೋಡ್ತೀರಾ ನೀವು?
ನೋಡಲ್ಲ ಸರ್, ನಾವು ಎಲ್ಲಿ ವ್ಯಾಪಾರ ಮಾಡೋದೇ ಆಗುತ್ತೆ, ನೋಡಲ್ಲ. ಬಾಕಿ ಟೈಮ್ ಯಾವಾಗ ನಮ್ಮ ಹುಡುಗರುಗಳೆಲ್ಲ ಹುಚ್ಚಿ ಇದೆಯಲ್ಲ, ಅವ್ರು ನೋಡ್ತಾರೆ. ನಮ್ಗೇನು ಅಷ್ಟು ಗೊತ್ತಾಗಲ್ವಲ್ಲ, ಹಂಗಾಗಿ ಸುಮ್ಮನೆ ನಾವು ಇಲ್ಲಿ ಬರೋದು, ಮಾಡೋದು, ನೋಡೋದು. RCB ಗೆದ್ರೆ ಒಳ್ಳೇದು, ನಮಗೂ ಖುಷಿ ಆಗುತ್ತೆ ಅಂತ, RCB ಗೆಲ್ಲಿ ಅಂತಾನೆ ನಾವು ಕೇಳ್ಕೊಳ್ಳೋದು.
ನಿಮಗೆ ಗಂಡ್ ಮಕ್ಳು ಏನಾರು ಇದ್ದಾರಾ?
ಇದಾರೆ, ಇದಾರೆ, ಮಗ ಇದ್ದಾನೆ.
ಮಗ ಇದ್ದಾರಾ? ಮಗನ ಕ್ರಿಕೆಟ್ ಆಡ್ಸಕ್ಕೆ ಕಳಿಸ್ತೀರಾ?
ಇಲ್ಲ, ಆಡಲ್ಲ ಅವನು. ಸುಮ್ಮನೆ ಅದೇ ಮ್ಯಾಚ್ ನೋಡ್ತಾನೆ, ಮೊಬೈಲಲ್ಲಿ ಮ್ಯಾಚ್ ಎಲ್ಲ ನೋಡ್ತಾನೆ. ಆಡಲ್ಲ, ಆಡಕ್ ಹೋಗಲ್ಲ ಅವನು.
ನೀವೇನ್ ಸಪೋರ್ಟ್ ಮಾಡ್ತೀರಾ ಆಡಕ್ ಹೋದ್ರೆ?
ಆಡಕ್ ಹೋದ್ರೆ ಸಪೋರ್ಟ್ ಮಾಡ್ತೀವಿ, ಅವನು ಹೋಗಲ್ಲ ಅವನು.
ಅಂದ್ರೆ ಆಗ್ಲೇ ಹೇಳಿದ್ರಿ ನೀವು, RCB ಸೋತ್ರೆ ಅಥವಾ ಸೋತ್ರೆ ಜನ ತಿನ್ನಲ್ಲ, ಕಡಿಮೆ ಮಾಡ್ತಾರೆ ಅಂತ. ಅದು ನಿಜ?
ಇಲ್ಲ ಇಲ್ಲ, ಒಂದೊಂದ್ ಟೈಮ್ ಅವ್ರು ಏನ್ ಮಾಡ್ತಾರೆ, ಬೇಜಾರಾಗ್ಬಿಡುತ್ತಲ್ಲ, ನಾವ್ ಇಷ್ಟೆಲ್ಲ ಬಂದು ನೋಡ್ಕೊಂಡು ಕೆಲಸ ಕಾರ್ಯ ಎಲ್ಲ ಬಿಟ್ಕೊಂಡು ಬಂದು ನೋಡ್ತೀವಿ, ಇವ್ರು ಸೋತ್ ಬಿಡ್ತಾರೆ, ನಮಗ್ ಬೇಜಾರಾಗುತ್ತೆ ಅನ್ನೋ ಟೈಮಲ್ಲಿ ಒಂಚೂರು ಕುಗ್ಕೊಂಡು ಹೋಗ್ತಾರೆ. ಆಗ ನಾವು ಸುಮ್ಮನೆ ಆಗ್ತೀವಿ. ಏನು ಇವಾಗ ಗೆದ್ದಾಗ ಖುಷಿಯಾಗಿ ಹೋಗ್ತಾರೆ, ಸೋತಾಗ ಒಂಚೂರು ಬೇಜಾರಾಗ ಅರ್ಧ ಅರ್ಧ ಜನ ಸ್ವಲ್ಪ ಎದ್ಬಿಟ್ಟು ಹೊರ್ಟೋಗ್ತಾರೆ. ಏನ್ ಮಾಡಕ್ಕಾಗಲ್ಲ. ಒಂದೊಂದ್ ಅವ್ರಿಗೂನು ಇವಾಗ ಈಗ ನಾವು ಐದ್ ಬೆರಳು ಒಂದ್ ಸಮಕ್ಕಿಲ್ಲ. ಒಂದೊಂದ್ ಟೈಮ್ ಆಡ್ತಾರೆ, ಒಂದೊಂದ್ ಟೈಮ್ ಸೋಲ್ತಾರೆ. ಏನ್ ಮಾಡಕ್ಕಾಗಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ರೇನೆ ಅಲ್ವಾ?
ಗೆದ್ರೆ ಜಾಸ್ತಿ ಸೇಲ್ ತಗೊಳ್ತಾರಾ?
ತಗೊಂತಾರೆ, ತಿಂತಾರೆ, ಮಾಡ್ತಾರೆ. ಅವ್ರಿಗೂ ಒಂದು ಖುಷಿ ಆಗುತ್ತಲ್ಲ, ತಿಂತಾರೆ, ಮಾಡ್ತಾರೆ, ಕುಡಿತಾರೆ. ಸರಿ ಸರ್.